ತಮಗೆಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಐವತ್ತೈದರಲ್ಲಿ ಪ್ರಾರಂಭವಾದ ಈ ಸಂಸ್ಥೆಯು ಬಿ ಎಲ್ ಡಿ ಸಂಸ್ಥೆಯ ತೆಕ್ಕೆಗೆ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಪಥದತ್ರ ಸಾಗ್ತಾ ಇದೆ. ಹೊಸದಾಗಿ ನವೀನವಾಗಿ ಕಳೆದ ಜುಲೈ ಇಪ್ಪತ್ತೇಳರಂದು ಹೈಟೆಕ್ ಪಂಚಕರ್ಮ ಆಯುರ್ವೇದ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಲಾಗಿದ್ದು, ಆ ಹೆಚ್ಚಿನ ಸೌಲಭ್ಯಗಳ ಕುರಿತು vijayapura ಹಾಗೂ ಸುತ್ತಮುತ್ತಲಿನ ಜನತೆಗೆ ಈ ಹೊಸ ಆಸ್ಪತ್ರೆಯ ಸೌಲಭ್ಯಗಳ ಕುರಿತು ಮಾಹಿತಿ ದೊರಕುವಂತೆ ಮಾಡಲು ತಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದ್ದು, ಆ ಸೌಲಭ್ಯಗಳ ಕುರಿತು ನಾವು ಹೆಚ್ಚಿನ ವಿಸ್ತೃತ ವರದಿಯನ್ನು ತಿಳಿಸುವ ಸಲುವಾಗಿ ಈ ಪ್ರೆಸ್ ಮೀಟನ್ನು ಕರೆದ ಉದ್ದೇಶವಾಗಿದೆ. ನನ್ನ ಜೊತೆ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಹಾಗೂ ಪ್ರಖ್ಯಾತ ಆಯುರ್ವೇದ ವೈದ್ಯರು ಆದ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿಯವರು ಜೊತೆಗಿದ್ದಾರೆ. ಅವರು ಆಸ್ಪತ್ರೆಯ ನವೀನ ಮಾದರಿ ಆಸ್ಪತ್ರೆಯಾಗಿ ರೂಪುಗೊಂಡ ಬಗ್ಗೆ ತಮಗೆಲ್ಲ ಇಂದಿನ ದಿವಸ ವಿವರಿಸಲಿದ್ದಾರೆ. ನಾನು doctor Ashok Patil, K L E ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿ ಕಳೆದ ಜೂನ್ ಎರಡರಂದು ಪ್ರಾಂಶುಪಾಲರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಾಲೇಜಿನ ಬಗ್ಗೆ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿಯವರು ಮಾತನಾಡಿದ ನಂತರದಲ್ಲಿ ಕಾಲೇಜಿನ ಬಗ್ಗೆ ಕಿರುಪರಿಚಯವನ್ನು ತಮಗೆ ಮಾಡಲಿದ್ದೇನೆ.
ನಮ್ಮ ಆಯುರ್ವೇದ ಆಸ್ಪತ್ರೆಗೆ ಸುಮಾರು ಆರು ದೇಶಗಳಿಂದ, ಅಂದರೆ ಅಮೆರಿಕ, ರಷ್ಯಾ, ಯುಕ್ರೇನ್, ಪೆರು ದೇಶದಿಂದ ರೋಗಿಗಳು ಆಯುರ್ವೇದ ಒಂದು ಚಿಕಿತ್ಸೆಯನ್ನು ಅರಸಿ ಇಲ್ಲಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದರು. ಆವಾಗೂ ಕೂಡ ನಾವು ಮತ್ತು ನಮ್ಮ ಬಿ ಎಲ್ ಡಿ ಸಂಸ್ಥೆಯ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದ sunilagouda patil ಸರು ಒಂದು ಪತ್ರಿಕಾ ವರದಿ ಗೋಷ್ಠಿಯನ್ನು, ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ಈಗ ಮತ್ತೆ ಒಟ್ಟು ನಾಲ್ಕು ವಿದೇಶಿ ಪ್ರಜೆಗಳು ನಮ್ಮ ಈ ಆಯುರ್ವೇದ ಮಹಾವಿದ್ಯಾಲಯಕ್ಕೆ, ಬಿ ಎಲ್ ಡಿ ಆಯುರ್ವೇದ ಆಸ್ಪತ್ರೆಗೆ ಪಂಚಕರ್ಮ ಚಿಕಿತ್ಸೆಗಾಗಿ ಕಳೆದ ನಾಲ್ಕು ವಾರಗಳಿಂದ ಇಲ್ಲಿ ಬಂದಿರುತ್ತಾರೆ. ಅದರಲ್ಲಿ ವಿಶೇಷವಾಗಿ ಇಬ್ಬರು ಪ್ರಜೆಗಳು ಸೌತ್ ಅಮೆರಿಕಾ ದೇಶದ ಪೆರು, ಸೌತ್ ಅಮೆರಿಕಾದ ಪೆರು ದೇಶದಿಂದ ಬಂದಿದ್ದಾರೆ. ಆಮೇಲೆ ಇನ್ನಿಬ್ಬರು ಅಮೆರಿಕದ ಟೆಕ್ಸಸ್ ಪ್ರಜೆಗಳಾಗಿದ್ದು ಅವರು ಎನ್ ಆರ್ ಐ ಅನಿವಾಸಿ ಭಾರತೀಯರಾಗಿದ್ದಾರೆ. ನಾಲ್ಕು ಜನ ಕಳೆದ ಒಂದು ನಾಲ್ಕು ವಾರಗಳಿಂದ ನಮ್ಮ ಬಿ ಎಲ್ ಡಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಒಂದು ಶಾಸ್ತ್ರೀಯ ಪಂಚಕರ್ಮ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಅದರಲ್ಲಿಯೂ ಈ ಪೆರು ದೇಶದ ಒಬ್ಬ ಪ್ರಜೆ ಬೋರಿಸ್ ವೆರಾ ಅಂಥೇಳಿ ಕಳೆದ ಬಾರಿ ಬಂದಾಗ ನೀವು ಅವ್ರದ್ದು ಒಂದು ವಿಸ್ತೃತವಾದ ವರದಿಯನ್ನು ಕೂಡ ನಿಮ್ಮ ಮೀಡಿಯಾದಲ್ಲಿ ಪಬ್ಲಿಷ್ ಮಾಡಿದ್ರಿ.
ಅವರಿಗೆ ಒಂದು ವಿಶೇಷವಾದ ಕಾಯಿಲೆ ಅಂದರೆ ಏವ್ಯಾಸ್ಕುಲರ್ ನೆಕ್ರೋಸಿಸ್ ಅಂತ. ಈ ಸೊಂಟದಲ್ಲಿರ್ತಕ್ಕಂಥ ಚಪ್ಪೆ ಎಲುಬು ಅಂತ ಏನು ಹೇಳ್ತೀವಿ, ಅದಕ್ಕೆ ರಕ್ತಹೀನತೆಯಿಂದ ಅದು ಸ್ವಲ್ಪ ಒಣಕೊಂತ ಹೋಗ್ತದೆ. ಅದಕ್ಕೆ ಈವನ್ ಅಮೆರಿಕಾ ಆಗಲಿ ಸೌತ್ ಅಮೆರಿಕಾದಾಗಲಿ ಆಗಲಿ ಹಿಪ್ ರಿಪ್ಲೇಸ್ಮೆಂಟ್ ಅಂತ ಜಾಯಿಂಟ್ ರಿಪ್ಲೇಸ್ಮೆಂಟೇ ಮಾಡ್ತಾರೆ. ಅದಕ್ಕೆ ಅದಕ್ಕೆ ಸುಮಾರು ಒಂದು ಹತ್ತು ಲಕ್ಷಗಳ ಖರ್ಚಿದೆ. ಅದಕ್ಕೆ ಅವರು ಇಂಡಿಯನ್ ಎಂಬಸಿ, ಭಾರತೀಯ ದೂತಾವಾಸ ಪೆರುದಲ್ಲಿ ನನಗೆ ಆಪ್ರೇಷನ್ ಬೇಡ, ಇದಕ್ಕೇನಾದರೂ ಒಂದು ಆಲ್ಟರ್ನೇಟಿವ್ ಒಂದು ಚಿಕಿತ್ಸೆ ಇದ್ದರೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೋದಾಗ ಆಯುರ್ವೇದ ಬಗ್ಗೆ ತಿಳ್ಕೊಂಡು ಅಲ್ಲಿ ನಾನು ಒಂದು ಎರಡು ಮೂರು ದೇಶಕ್ಕೆ ಆಯುರ್ವೇದ ಕಲಿಸ್ಲಿಕ್ಕೆ ಹೋಗ್ತಾ ಹೋಗಬೇಕಾದ್ರೆ ಅಲ್ಲಿಯ ದೂತಾವಾಸದಲ್ಲಿ ನನ್ನ ರೆಫರೆನ್ಸ್ ಕೊಟ್ಟರು ಅವ್ರಿಗೆ. ಇಲ್ಲಿ ಇವರು ಬಿಜಾಪುರದಲ್ಲಿ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿ ಇದ್ದಾರೆ, ಅವರು ಪಿ ಎಚ್ ಡಿ ಜಾಮ್ನಗರಿಂದ ಮಾಡಿದ್ದಾರೆ ಅಂಥೇಳಿ. ಅವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಥಮ ಬಾರಿಗೆ, ಆವಾಗ ನೀವು ಕೆಲವೊಂದಿಷ್ಟು ಮೀಡಿಯಾದವರು ನೀವೆಲ್ಲ ಬಂದಿದ್ದೀರಿ, ನೋಡಿದಿರಿ. ಅವನ್ನ ಆ್ಯಕ್ಚುಲಿ ಬಗಲು ಬಿಡಿ ಕ್ರಚ್ ಹಿಡ್ಕೊಂಡು ಎಡತ್ತಿದ್ದ. ಈಗ ಮೊನ್ನೆ ಸಲ ಬಂದಾಗ ಉಪ್ಲಿ ಬುರ್ಜ್ ಹತ್ತಿದ್ದ ನಾನು, ಕ್ರಚ್ ಬಿಟ್ಟೆ ಉಪ್ಲಿ ಬುರ್ಜ್ ಹತ್ತಿದ್ದಾನೆ, ಆಪ್ರೇಷನ್ ಇಲ್ಲದೇ ನಮ್ಮ ಪಂಚಕರ್ಮದಲ್ಲಿ. ಅವರು ನಿಮ್ಮ ಹತ್ರ ಮಾತಾಡೋಕ್ಕೆ ಖುಷಿಯಾಗಿ ಹೇಳ್ತಿದ್ದಾನೆ. ನಾನು ಭಾರತೀಯ ದೂತಾವಾಸ ಪೆರು ದೇಶಕ್ಕೆ ಭಾಳ ಧನ್ಯವಾದನ ಹೇಳ್ತೇನೆ, ಯಾಕಂದರೆ ವಿತೌಟ್ ಆಪ್ರೇಷನ್ ನನ್ನ ಒಂದು ಜೀವನ ಬದಲಾಯಿಸಿದ ಪಂಚಕರ್ಮ ಅಂತ ಹೇಳಿ. ಅವ್ರ ತಾಯಿಯೂ ಕೂಡ ಎಪ್ಪತ್ತೆಂಟು ವರ್ಷ, ಗ್ಲಾಡಿಯಾ ವೆರಾ ಅಂಥೇಳಿ. ಅವರಿಗೆ ವಯಸ್ಸಹಜವಾದ ಸ್ವಲ್ಪ ನಿದ್ರಾಹೀನತೆ, ಮರುವು ಅಥವಾ ಜಾಯಿಂಟ್ ಪೇನ್ಗಳೆಲ್ಲ ಇದ್ದವು. ಅವರು ಈ ಎರಡನೇ ಸಲ ಬಂದಿದ್ದು ಎರಡು ಸಾವಿರದ ಹದಿನೆಂಟರಂತ. ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರಬೇಕಾಗಿತ್ತು, ಆದರೆ ಕೋವಿಡ್ ಇರೋದ್ರಿಂದ ಅವರಿಗೆ ಸ್ವಲ್ಪ ವೀಸಾ ಪ್ರಾಬ್ಲಮ್ ಆಗಿತ್ತು. ಆದ್ದರಿಂದ ಸೆಕೆಂಡ್ ವೇವ್ ಥರ್ಡ್ ವೇವ್ ಅಂಥೇಳಿ ಈಗ ಮತ್ತೆ ಈ ಸರ್ತಿ ಬಂದು ಒಂದು ವಾರ ಆಯಿತು. ಈಗ ನಾಳೆ ಬುಧವಾರ ಅವರು ತಮ್ಮ ದೇಶಕ್ಕೆ ಖುಷಿ ಖುಷಿಯಿಂದ ವಾಪಸ್ ಹೋಗ್ತಾ ಇದ್ದಾರೆ. ಅದರೊಂದಿಗೆ ಅವರ ತಾಯಿಗೂ ಕೂಡ ವಯೋಸಹಜವಾದ ಸ್ವಲ್ಪ ನಿದ್ರಾಹೀನತೆ ಅಥವಾ ಸ್ವಲ್ಪ ಅಲ್ಪ ಸ್ವಲ್ಪ ಮರಿಗುಳಿತನ ಹಾಗೂ ಎಪ್ಪತ್ತೆಂಟು ವಯಸ್ಸು ಅಂದಮೇಲೆ ಸ್ವಲ್ಪ ಜಾಯಿಂಟ್ ಪೇನೆಲ್ಲ ಇರ್ತದೆ. ಅವರು ಖುಷಿ ಖುಷಿಯಿಂದ ಈ ಸಲ ಪಂಚಕರ್ಮ ಮಾಡಿಸ್ಕೊಂಡು ಒಂದು ತಿಂಗಳ ನಮ್ಮ ಆಸ್ಪತ್ರೆಯ ಒಂದು ಸೇವೆಯಿಂದ ಭಾಳ ಖುಷಿಯಾಗಿ ಒಂದು ಒಳ್ಳೆಯ ಒಂದು ಮತ್ತೆ ನಾವು ವರ್ಷ ವರ್ಷ ಬರ್ತೀವಿ ಈ ಥರ ಅಂಥೇಳಿ ಫೀಡ್ಬ್ಯಾಕ್ ಕೊಟ್ಟು ಹೋಗಿದ್ದಾರೆ. ಅದರೊಂದಿಗೆ ಈಗ ನಮ್ಮ ಪ್ರಾಂಶುಪಾಲರು ಹೇಳಿದ ಹಾಗೆ ಸನ್ಮಾನ್ಯ ಅಧ್ಯಕ್ಷರು ಬಿ ಎಲ್ ಡಿ ಸಂಸ್ಥೆ ಎಂ ಬಿ ಪಾಟೀಲ್ ಸರು ಹಾಗೂ ಕಾರ್ಯದರ್ಶಿಗಳು ಡಾಕ್ಟರ್ sunilagouda patil ಸರ್ ಅವರ ಒಂದು ನಮ್ಮ ಸಹಕಾರ ಮತ್ತು ದೂರದೃಷ್ಟಿಯಿಂದ ಕಳೆದ ಜುಲೈ ಇಪ್ಪತ್ತೇಳು ಅಂದರೆ ದಿವಂಗತ ಶ್ರೀ ಬಿ ಎಂ ಪಾಟೀಲ್ ಅವರ ಜನ್ಮದಿನದಂದು ಹೈಟೆಕ್ ಆಯುರ್ವೇದ ಆಸ್ಪತ್ರೆ ಮತ್ತು ನಗರ ಆರೋಗ್ಯ ಕೇಂದ್ರವನ್ನು ಉದ್ಘಾಟಿಸಲಾಯಿತು. ಆವಾಗಿನಿಂದ ನಮ್ಮಲ್ಲಿ ಒಂದು ಶಾಸ್ತ್ರೋಕ್ತ ಮತ್ತು ಹೈಟೆಕ್ ಆಯುರ್ವೇದ ಪಂಚಕರ್ಮ, ಅದರ ಜೊತೆಗೆ ಆಯುರ್ವೇದದ ಎಲ್ಲ ಥರದ ಚಿಕಿತ್ಸೆಗಳು. ಒಂದು ಹೇಳ್ಬೋದು, ಎಲ್ಲ ವೈದ್ಯಕೀಯ ಶಾಸ್ತ್ರಗಳು ಪರಿಪೂರ್ಣ ಅಂತೂ ಅಲ್ಲ. ಕೆಲವೊಮ್ಮೆ ನಮಗೆ ಅಮರ್ ಎಮರ್ಜೆನ್ಸಿ ಬೇಕಾದಾಗ ನಾವು ಅಲೋಪತಿ ಕಡೆ ಹೋಗಬೇಕಾಗ್ತದೆ, ಸರ್ಜರಿ ಅದೆಲ್ಲ ಬೇಕಾದಾಗ. ಇನ್ನಷ್ಟು ಕೆಲವೊಂದು ನಾವು ನಮ್ಮ ಒಂದು ಜೀವನ ಶೈಲಿಯ ವ್ಯಾಧಿಗಳಂತ ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಅದರಲ್ಲಿ ಕೂಡ ನಮ್ಮ ಆಯುರ್ವೇದ ಬಹಳ ಒಳ್ಳೆಯದಾಗಿ ಕೆಲಸ ಮಾಡ್ತದೆ. ಈ ಆಸ್ಪತ್ರೆಗೆ ರಾಜ್ಯದಲ್ಲೇ ಅಲ್ಲ, ನಮಗೆ ಚೆನ್ನೈಯಿಂದ, ಕೊಯಂಬತ್ತೂರಿಂದ, ಪಾಂಡಿಚೇರಿಯಿಂದ, ಬೇರೆ ಬೇರೆ ಮುಂಬೈ, ಪುಣೆಯಿಂದ, ದೇಶದ ವಿವಿಧ ಭಾಗಗಳಿಂದ ಮತ್ತು ವಿದೇಶದಿಂದಲೂ ರೋಗಿಗಳು ಬರ್ತಾರೆ. ಈ ಒಂದು ಹೈಟೆಕ್ ಪಂಚಕರ್ಮ ಜೊತೆಗೆ ನೀವು ಕೇಳಿರ್ಬೋದು, ಅಭಿಮನ್ಯುವಿನ ಒಂದು ಸ್ಟೋರಿ ಕೇಳಿರ್ಬೋದು. ಮಹಾಭಾರತದಲ್ಲಿ ಅವನಿಗೆ ಚಕ್ರವ್ಯೂಹ ಹೆಂಗೆ ಭೇದಿಸಬೇಕು ಅಂಥೇಳಿ ಅದು ನಮ್ಮ ಗರ್ಭ ಸಂಸ್ಕಾರ ಅಂತ ಹೇಳ್ತಾರೆ. ವಿಶೇಷವಾಗಿ ನಮ್ಮ ಈ ಕಡೆನ ಒಂದು ಜನ ಅದರ ಒಂದು ಉಪಯೋಗ ತೊಗೋಬೇಕಂತ ಹೇಳಿ ನಾವು ಕೋರ್ಕೋತೀವಿ. ಮಗು ಹೊಟ್ಟೆಲಿದ್ದಾಗಲೇ ಅದಕ್ಕೊಂದು ಸಂಸ್ಕಾರ ಕೊಟ್ಟು ಆರೋಗ್ಯವಂತ ಮಗು ಹುಟ್ಟತಕ್ಕಂಥದ್ದು ಒಂದು ಪ್ರಸೂತಿ ಡಿಪಾರ್ಟ್ಮೆಂಟಲ್ಲಿ. ಇನ್ನೊಂದು, ನಾವು ಚಸ್ಮಾ ಬರೋದು ನೋಡ್ತೀವಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮೊಬೈಲು, ಟಿ ವಿ ಸಿಕ್ಕಾಪಟ್ಟೆ ಯೂಸ್ ಮಾಡಿ ಚಸ್ಮಾ ಬರೋದಾಗಲಿ, ಕಣ್ಣಿನ ಒಂದು ಉರಿ ಆಗೋದಾಗಲಿ, ಅದಕ್ಕೆ ನಮ್ಮಲ್ಲಿ ಶಾಲಕ್ಯ ತಂತ್ರ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಅದರಲ್ಲಿಯೂ ಕೂಡ ಎಷ್ಟೋ ಚಿಕಿತ್ಸೆಯಿಂದ ಎಷ್ಟೋ ಮಕ್ಕಳಿಗೆ ಒಂದು ಕಣ್ಣಿನ ತೊಂದರೆಗಳು ನಿವಾರಣೆಯಾಗಿವೆ. ವಿಶೇಷ ಆಯುರ್ವೇದ ಚಿಕಿತ್ಸೆ ಅದು ಸಾವಿರಾರು ವರ್ಷಗಳಿಂದ ಪುರಾತನವಾಗಿ ಮಾಡ್ತಕ್ಕಂಥ ಶಾಲಕ್ಯ ತಂತ್ರ ಅಂತೇಳಿ. ಶಾಲಕ್ಯ ಅಂದರೆ ನಮ್ಮದು ಈ ಕುತ್ತಿಗೆ ಮೇಲ್ಭಾಗದಲ್ಲಿರ್ತಕ್ಕಂಥ ಎಲ್ಲ ವ್ಯಾಧಿಗಳು, ಕಣ್ಣು, ಮೂಗು, ಗಂಟಲು, ಕಿವಿ, ಇದರ ವ್ಯಾಧಿಗಳಿಗೂ ಕೂಡ ಒಂದು ಒಳ್ಳೆಯ ಚಿಕಿತ್ಸೆ ಇದೆ. ಹಾಗೂ ಸುಶ್ರುತ ನಿಮಗೆ ಗೊತ್ತಿರಬೇಕು, ಆಚಾರ್ಯ ಸುಶ್ರುತ ಅಂತ ಹೆಸರು ಕೇಳಿದಿರಿ. ಒಬ್ಬ ಪ್ರಥಮ ಶಸ್ತ್ರಚಿಕಿತ್ಸಕ, ಸರ್ಜರಿ. ಆವಾಗಿನ ಕಾಲ ಸಾವಿರ ವರ್ಷಗಳಿಂದ ಪ್ಲಾಸ್ಟಿಕ್ ಸರ್ಜನ್ ಮಾಡ್ತಕ್ಕಂಥ ಒಬ್ಬ ವೈದ್ಯ, ಆಯುರ್ವೇದ ವೈದ್ಯ. ಅವರೇ ಸಿದ್ಧಪಡಿಸ್ತಕ್ಕಂಥ ಒಂದು ವಿಜ್ಞಾನ ಅಂದರೆ ಶಲ್ಯತಂತ್ರ ಅಂತ, ಸರ್ಜರಿ. ನಮ್ಮ ಆಯುರ್ವೇದಿಕದ ಒಂದು ಸರ್ಜರಿ ಡಿಪಾರ್ಟ್ಮೆಂಟಲ್ಲಿಯೂ ಕೂಡ ಯಾವುದೇ ಒಂದು ಕಾಂಪ್ಲಿಕೇಶನ್ ಇಲ್ಲದೆ ಒಂದು ಸಣ್ಣ ಪುಟ್ಟ ಸರ್ಜರಿಗಳನ್ನು ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಅದರೊಂದಿಗೆ ಶಲ್ಯ ಶಾಲಕ್ಯ ಆದಮೇಲೆ ಪಂಚಕರ್ಮ ಚಿಕಿತ್ಸೆ, ಬಾಲ ಪಂಚಕರ್ಮ ಚಿಕಿತ್ಸೆ. ನಮ್ಮಲ್ಲಿ ಒಂದು A P D, association of physically disabled ಅಂತ ಹೇಳಿ, ಅದು ಕೂಡ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸ್ಥಾಪಿತವಾದ ಒಂದು N G O, non government organisation. ಒಬ್ಬರು ಹೇಮಾ ಅಂಥೇಳಿ ಒಂದು ಆಕ್ಸಿಡೆಂಟ್ ಆಗಿ ಅವ್ರು ಎರಡು ಕಾಲು ಕಳ್ಕೊಂಡಾಗ ಆ ತಾಯಿ ತಾನು ಹೇಗೆ ಕಷ್ಟಪಟ್ಟಲು ಆ ಥರ ಯಾರೂ ಕಷ್ಟಪಡಬಾರ್ದು ಅಂಥೇಳಿ ತನ್ನ ಎಲ್ಲ ಸರ್ವಸ್ವವನ್ನು ಆಸ್ತಿಯನ್ನು ದಾನ ಮಾಡಿ ಒಂದು ಎ ಪಿ ಡಿ ಅಂತ ಸ್ಟಾರ್ಟ್ ಮಾಡಿದರು. ನಮ್ಮಲ್ಲಿ ಎಷ್ಟೋ ಜನ ಅಂಗವಿಕಲ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು ಮತ್ತು ಪೋಲಿಯೋ ಆಗಿ ಹುಟ್ಟತಕ್ಕಂಥ ಮಕ್ಕಳು ಉಚಿತವಾಗಿ ಅವರಿಗೆ ನಾವು ಚಿಕಿತ್ಸೆ ಕೊಡ್ತೀವಿ. ಅದನ್ನು ನಿಮಗೆ ತೋರಿಸ್ತೀವಿ ಇವತ್ತು. ಇಲ್ಲಿ ಕೃತಕ ಕಾಲುಗಳನ್ನು ಮತ್ತು ಅವರಿಗೆ ಉತ್ತಮವಾಗಿ ಒಂದು ಬಾಲ ಪಂಚಕರ್ಮ. ಯಾಕಂದರೆ ನಮ್ಮ ಗೌಡ್ರು ಸರ್ ಏನು ಹೇಳಿದ್ರು ಅಂದರೆ, ನೀವು ಅದರಿಂದ ನಮಗೆ ಇನ್ಕಮ್ ಬರ್ದಿದ್ರು ಪರವಾಗಿಲ್ಲ, ಒಂದು ಪುಣ್ಯದ ಕೆಲಸ ಅಂಥೇಳಿ ನಾವು ಫ್ರೀಯಾಗಿ ಅವರಿಗೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿ ಆ ಮಕ್ಕಳು ಇವತ್ತು ಏನೋ ಒಂದು ಸಹಾಯದಿಂದ ನಡೀತಕ್ಕಂಥ ಒಂದು ವಾಸ್ತವ್ಯತೆಯನ್ನು ನೀವೆಲ್ಲ ಕಂಡುಕೋಬೋದು. ಅದರೊಂದಿಗೆ ನಮ್ಮ ಈ ಮಹಾವಿದ್ಯಾಲಯದಲ್ಲಿ ಯೋಗ ಮತ್ತು ನ್ಯಾಚುರೋಪತಿ ಕೂಡ ಸ್ಟಾರ್ಟ್ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಒಂದು ಥೆರಪಿಟಿಕ್ ಯೋಗ ಅಂತ. ಈಗ ಕೆಲವೊಬ್ಬರಿಗೆ ಮೊಣಕಾಲು ನೋವು, ಸೊಂಟ ನೋವು, ಕತ್ತು ನೋವು ಈ ಥರ ಎಲ್ಲ ಇರ್ತದೆ. ಅದಕ್ಕಾಗಿಯೇ ಯಾವ ಸ್ಪೆಸಿಫಿಕ್ ಯೋಗ ಮಾಡಬೇಕು ಅನ್ನೋದು ನಮ್ಮಲ್ಲಿ ಥೆರಪಿಟಿಕ್ ಯೋಗ ಅಂತೇಳಿ ಸ್ಟಾರ್ಟ್ ಮಾಡಿದ್ದೇವೆ. ಈಗ ಬೆಳಗ್ಗೆ ನಿತ್ಯ ಒಂದು ಹದಿನೈದರಿಂದ ಇಪ್ಪತ್ತು ಅಥವಾ ಮೂವತ್ತು ಜನ ಉಚಿತವಾಗಿ ಯೋಗ ತರಬೇತಿಯನ್ನು ನಮ್ಮ ಇಲ್ಲಿ ವಾಗ್ಭಟ ಹಾಲ್ನಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ಅದಕ್ಕಾಗಿ ಒಂದು ಸ್ಪೆಸಿಫಿಕ್ ಎಮ್ ಎಸ್ ಸಿ ಯೋಗ ಆದವ್ರನ್ನ ಚೇತನ್ ವಿಶ್ವಕುಮಾರನವ್ರನ್ನ ಮತ್ತು H O D doctor Satish Patil ಅವರು ಸೇರಿ ಈ ಥರ ಸಾರ್ವಜನಿಕರಾದ ಪ್ರಯೋಗವನ್ನು ಪಡ್ಕೋಬೋದು. ಯೋಗದಿಂದ ನಾವು ಯಾವಾಗಲೂ ನಿವಾರಣೆ, ಒಂದು ಆರೋಗ್ಯವಂತ ಜೀವನವನ್ನು ಸಾಧಿಸ್ಬೇಕಂತ ಹೇಳಿ ಅದನ್ನು ನಾವು ಮಾಡ್ತಾಯಿದ್ದೀವಿ. ಇದರೊಂದಿಗೆ ಈಗ ಬಂತಕ್ಕಂಥ ಇಬ್ಬರು ಟೆಕ್ಸಸ್ಸಿಂದ ಅಮೆರಿಕನ್ ಪ್ರಜೆಗಳು, ಅವರಿಗೆ ಒಬ್ಬರು ಒಂದು ಐವತ್ತಾರು ವರ್ಷದ ಒಬ್ಬರು ಮಹಿಳೆ, ಅವರಿಗೆ ಬಲದ ಸ್ತನದ ಕ್ಯಾನ್ಸರ್ ಆಗಿ ಆ ಸರ್ಜರಿಯನ್ನು ಸ್ವಲ್ಪ ಮಾಡಿ ಕಾಂಪ್ಲಿಕೇಶನ್ ಆಗಿ ಅವ್ರು ಕೀಮೋಥೆರಪಿ, ರೇಡಿಯೋಥೆರಪಿ ತೊಗೊಂಡ್ಮೇಲೆ ಹೋದ ಸರ್ತಿ ನೆನಪಿತ್ತೊಬ್ಬರು ಕ್ಯಾನ್ಸರ್ ಪೇಷಂಟ್ ಅಮೆರಿಕದ ಬಂದಿದ್ದರು, ಈ ಸಲ ಬಂದಿದ್ದಾರೆ. ಆ ಕಾಂಪ್ಲಿಕೇಶನಿಂದ ಒಂದು ಮುಕ್ತಿ ಹೊಂದಲಿಕ್ಕೆ ಪಂಚಕರ್ಮ ಚಿಕಿತ್ಸೆಗೆ ಬಂದಿದ್ದಾರೆ. ಆದ್ರ ಮೇಲೆ ಅವರೊಬ್ಬಳು ಅವ್ರ ಮಗಳು ಕೂಡ ಬಂದಿದ್ದಾರೆ. ಅವ್ರಿಗೆ ಈಗ ಇಪ್ಪತ್ತ್ಮೂರು ವರ್ಷ.
ಅವರು ಸ್ವಲ್ಪ ಈ ಜಿ ಇ ಆರ್ ಡಿ ಅಂಥೇಳಿ ನಾವು ಏನು ಪಿತ್ತಕೋಶದ ಒಂದು ಪ್ರಾಬ್ಲಮ್ ಅಂತ ಹೇಳ್ತೀವಿ, ಆ ಥರದ ಪ್ರಾಬ್ಲಮಿಗೆ ಅವರ ಆ್ಯಂಟಿಬಯೋಟಿಕ್ಕು ಮತ್ತು ಇವೆಲ್ಲ ಆ್ಯಂಟಾಸಿಡ್ ತೊಗೊಂಡು ತೊಗೊಂಡು ಸಾಕಾಗಿ ಪಂಚಕರ್ಮದಿಂದ ಒಂದು ನಾವು ಒಂದು ಸಹಾಯ ಪಡ್ಕೋಬೋದು ಅಂತ ಹೇಳಿ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಒಂದು ಮೂರ್ನಾಲ್ಕು ವಾರಗಳಿಂದಲಿದ್ದು ಪಂಚಕರ್ಮ ತೊಗೊಂಡು ಆರೋಗ್ಯವಂತರಾಗಿ ವಾಪಸ್ ತಮ್ಮ ದೇಶಗಳಿಗೆ ಹೋಗ್ತಾರೆ. ಇಷ್ಟು ನಮ್ಮ ಆಯುರ್ವೇದ ಒಂದು ಆಸ್ಪತ್ರೆಯ ಫೆಸಿಲಿಟೀಸು ಮತ್ತು ಈ ಬಂತಕ್ಕಂಥ ರೋಗಿಗಳ ಒಂದು ಮಾಹಿತಿಯನ್ನು ನಿಮಗೆ ನೀಡಿದ್ದೇವೆ. ನಮ್ಮಲ್ಲಿ ಏನಾದರೂ ಹಾಂ ಪಂಚಕರ್ಮ ಚಿಕಿತ್ಸೆಯಲ್ಲಿ ಅವರಿಗೆ ಆ ಎ ವ್ಯಾಸ್ಕುಲರ್ ನೆಕ್ರೋಸಿಸ್ ಪೇಷಂಟಿಗೆ ನಾವು ಒಂದು ಅಭ್ಯಂಗ ಮತ್ತು ಕಟ್ಟಿ ಬಸ್ತಿ ಅಂಥೇಳಿ ಅದರೊಂದಿಗೆ ಬಸ್ತಿ ಅಂತ ಮಾಡ್ತೀವಿ. ಅದರಲ್ಲಿ ಈ ಎಲ್ಲ ಚಿಕಿತ್ಸೆಯಂಥ ಪಂಚಕರ್ಮದಿಂದ ಆ ಒಂದು ಭಾಗಕ್ಕೆ ನೋವು ನಿವಾರಣಾ ಶಕ್ತಿ ಬಂದು ಹಾಗೂ ರಕ್ತ ಸಂಚಾರವನ್ನು ಹೆಚ್ಚಾಗ್ತದೆ ಅಂಥೇಳಿ ನಮ್ಮ ಹಿಂದಿನ ಋಷಿಮುನಿಗಳು ಹೇಳಿದ್ರಿಂದ ಅದೇ ಪದ್ಧತಿ ಮತ್ತು ಹೈಟೆಕ್ ಪಂಚಕರ್ಮ. ಈಗ ಯಾರಾದರೂ ನೀವು ಬೇರೆ ಕಡೆ ಪಂಚಕರ್ಮ ಬೇರೆ ಕಡೆ ಇದ್ದಾವೆ, ಈಗ ನಾವು ಮೆಟ್ರೋ ಸಿಟೀಸ್ ಅಂತ ಏನು ಕೇಳ್ತೀವಿ ಅಲ್ಲಿಯೂ ಕೂಡ ಇದ್ದಾರೆ. ಆದರೆ ನಮ್ಮ ಸನ್ಮಾನ್ಯ ಅಧ್ಯಕ್ಷರ ಒಂದು ಎಂ ಬಿ ಪಾಟೀಲ್ ಸರ್ ಒಂದು ಸಹಯೋಗದಿಂದ ಅವ್ರು ಹೇಳಿದರು, ಈ ಭಾಗದ ಜನಕ್ಕೆ ಅಷ್ಟು ಕಾಸ್ಟ್ಲಿ ಮಾಡಬೇಡ್ರಿ, ನಮ್ಮದು ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಇದೆ ಬಿ ಎಲ್ ಡಿ ಸಂಸ್ಥೆ, ಅದಕ್ಕೆ ಯಾವುದೇ ಒಂದು ಪ್ರಾಫಿಟ್ ಇಲ್ದೇ ನೀವು ಎಷ್ಟು ಬರುತ್ತೋ ಅಷ್ಟರಲ್ಲೇ ಒಂದು ಬಡವರಿಗೂ ನಿಲುಕುವಂಥ ಒಂದು ನೀವು ಪಂಚಕರ್ಮವನ್ನು ಕೊಡ್ರಿ ಅಂತ ಅವಾಗ ನಮಗೆ ಆದೇಶ ಕೊಟ್ಟಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಪ್ರಿನ್ಸಿಪಲ್ ಆಗಿ ಬಂದಾಗ. ಈಗ ಪೇಷಂಟ್ ಜಾಸ್ತಿ ಇದ್ದಾವೆ ಅಂತೇಳಿ ನಾನು ಜಾಸ್ತಿ ಹಾಸ್ಪಿಟ್ಲ್ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ನಾವು ಒಂದು ಎರಡು ಮೂರು ದೇಶಕ್ಕೆ ವಿಸಿಟಿಂಗ್ ಪ್ರೊಫೆಸರ್ ಇರೋದ್ರಿಂದ ಅಲ್ಲಿಂದ ಪೇಷಂಟ್ ನಮ್ಮ ಹತ್ರ ಬರ್ತವೆ ತೊಗೊಳ್ಳಿಕ್ಕೆ. ಆ ಸರ್ ಹಂಗೆ ಹೇಳಿದ್ರಿಂದ ನಾವು ಅತಿ ನೀವು ಕಂಪೇರ್ ಮಾಡಿದರೆ, ಬೇರೆ ಕಡೆ ಕಂಪೇರ್ ಮಾಡಿದರೆ ನಮ್ಮ ಆಯುರ್ವೇದ ಆಸ್ಪತ್ರೆ ಬಿ ಎಲ್ ಡಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಅತ್ಯಂತ ಬಡವರಿಗೂ ಕೂಡ ನಿಲ್ತಕ್ಕಂಥ ಪಂಚಕರ್ಮ ಚಿಕಿತ್ಸೆಯನ್ನು ನಾವು ದೊರಕಿಸ್ತಾ ಇದ್ದೀವಿ. ಜನಸಾಮಾನ್ಯರಲ್ಲಿ ಒಂದು ಏನು ತಪ್ಪು ತಿಳುವಳಿಕೆ ಅಂದರೆ ಪಂಚಕರ್ಮ ಅಂದ ತಕ್ಷಣ ಅದು ಭಾಳ ಲೇಟ್ ಆಗುತ್ತೆ, ತುಂಬ ಕಾಸ್ಟ್ಲಿ ಇದೆ, ಅದು ಓನ್ಲಿ ಸಾಹುಕಾರ ತೊಗೊಳ್ಳೋದು, ಸ್ಪಾ ಥರ ಅಂತ ತಿಳ್ಕೊಂಡಿರ್ತಾರೆ. ಅದು ಆ ಥರ ಅಲ್ಲ. ಆಯುರ್ವೇದದ ನೀವು ಎಷ್ಟು ಜಲ್ದಿ ಬರ್ತೀರಿ, ನಾವೊಂದು ರಿಕ್ವೆಸ್ಟ್ ಮಾಡೋದು ನಿಮ್ಮ ಮೂಲಕ, ನಮ್ಮ ಈ ಮೀಡಿಯಾ ಮತ್ತು ಸಹೋದರರ ಮೂಲಕ ಹೇಳೋದೇನೆಂದರೆ, ಆಯುರ್ವೇದ ಸ್ಲೋ ಅಲ್ಲ, ಆಯುರ್ವೇದಕ್ಕಾಗಿ ನಿಮ್ಮ ಅಪ್ರೋಚ್ ಸ್ಲೋ ಇರ್ತದೆ. ಎಷ್ಟೋ ಸಲ ಪೇಷಂಟ್ ಏನು ಮಾಡ್ಬಿಡ್ತಾರೆ, ಎಲ್ಲ ಹಾಸ್ಪಿಟ್ಲ್ ಹೋದ್ಮೇಲೆ ಇಷ್ಟು ಫೈಲ್ ತೊಗೊಂಡು ನಮ್ಮ ಕಡೆ ಒಂದು ಯಾವಾಗ ಕಮ್ಮಿ ಮಾಡ್ತೀರಿ ಅಂತ ಕೇಳ್ತಾರೆ. ನೀವು ಮೊದಲೇ ನಮ್ಮ ಕಡೆ ಬಂದ್ರಪ್ಪ ಅಂದ್ರೆ, ಈಗ ಒಂದು ಸಿಂಪಲ್ ನಮ್ಮದು ಕಾಮನ್ ಸೆನ್ಸ್ ಏನಪ್ಪ ಅಂದ್ರೆ, ಯಾವುದೇ ಒಂದು ರೋಗ ಆಗಲಿ ಮರ ಆಗಲಿ ಚಿಕ್ಕದಿದ್ದಾಗನೇ ತೆಗೆದ್ರೆ ಜಲ್ದಿ ಹೋಗ್ಬಿಡ್ತದೆ. ಅದು ಭಾಳ ಬೇರೂರಿದ ಮೇಲೆ ಅದಕ್ಕೆ ನಾವು ಚಿಕಿತ್ಸೆ ಮಾಡೋದು ಭಾಳ ಕಷ್ಟ ಆಗ್ಬಿಡ್ತೈತಿ. ಅದಕ್ಕೆ ನಾವು ಎಂಥದೇ ಒಂದು ರೋಗ ಇದ್ದಾಗ ಜಲ್ದಿ ನಮ್ಮ ಹತ್ರ ಬಂದು ಪಂಚಕರ್ಮ ಮಾಡಿಸ್ಕೊಂಡ್ರೆ ಅತ್ಯಂತ ಸರಳವಾಗಿ ಅದನ್ನು ಯಾವುದೇ ಕಾಂಪ್ಲಿಕೇಶನ್ ಇಲ್ಲದೆ ಶಾರ್ಟ್ ಟರ್ಮಲ್ಲೇ ತೆಗಿಬೋದು. ಈಗ ನಾವು ಅಲೋಪತಿಯಲ್ಲಿ ಸೈಡ್ ಎಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಎಲ್ಲ ವಿಜ್ಞಾನಗಳು ಕೂಡ ಈಗ ನಾವು ಎಲ್ಲ ದೇಶದವರು ಕೂಡ ಇಂಟಿಗ್ರೇಟೆಡ್ ಸೈನ್ಸ್ ಅಂತ ಡೆವಲಪ್ ಆಗ್ತಾಯಿದೆ. ಇವನ್ ಅಮೆರಿಕದಲ್ಲೂ ಕೂಡ ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ಆಯುರ್ವೇದವನ್ನು ಕೊಡ್ತಾ ಇದ್ದಾರೆ, ನಮ್ಮಲ್ಲಿನೂ ಆಯುರ್ವೇದ ಹಾಸ್ಪಿಟ್ಲಲ್ಲಿ ಅಲೋಪತಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ, ನ್ಯಾಚುರೋಪತಿ ಕೊಡ್ತಾ ಇದ್ದಾರೆ, ಹೋಮಿಯೋಪತಿ ಕೊಡ್ತಾ ಇದ್ದಾರೆ. ಯಾಕಂದರೆ ಒಬ್ಬ ರೋಗಿಗೆ ಯಾವುದು ಸೂಕ್ತವೋ ಅದು ಒಂದೇ ಸೂರ್ಯಡೆ ಸಿಗಬೇಕು. ಆ ಆ ರೋಗಿ ಆ ಕಡೆ ಈ ಕಡೆ ಅಡ್ಡಾಡಿರಬಾರ್ದು, ಯಾಕಂದ್ರೆ ಅವ್ರಿಗೆ ಪಾಪ ಗೊತ್ತಿರಂಗಿಲ್ಲ ಯಾವ ಸೈನ್ಸ್ ಚಲೋ ಅಂತೇಳಿ. ಅದಕ್ಕೊಂದು ಇಂಟಿಗ್ರೇಟೆಡ್ ಅಪ್ರೋಚ್ ನಾವು ಮಾಡಿದೇವಪ್ಪ ಅಂದ್ರೆ ಯಾವ ರೋಗಿಗೆ ಯಾವ ಶಾಸ್ತ್ರ ಸೂಕ್ತ ಅದನ್ನೇ ನಾವು ಸರಿಯಾಗಿ ಕೊಟ್ರಪ್ಪ ಅಂದ್ರೆ ಆರೋಗ್ಯವನ್ನು ಕಾಪಾಡ್ಕೋಬೋದು. ಮತ್ತು ನಮ್ಮ ಆಯುರ್ವೇದ ಚಿಕಿತ್ಸೆಯಲ್ಲಿ ಎಲ್ಲ ಪ್ರಾಕೃತಿಕ ನೈಸರ್ಗಿಕವಾದಂಥ ಔಷಧಿಗಳನ್ನ ಯೂಸ್ ಮಾಡೋದ್ರಿಂದ ಆದಷ್ಟು ಅವರಿಗೆ ಒಂದು ಯಾವುದೇ ದುಷ್ಪರಿಣಾಮ ಇಲ್ಲದೆ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ತಾರೆ.
ಅಭಿಮನ್ಯು ಅಂತ ಹೇಳಿ
ಹ್ಞೂ ರೀ.
ಅದು ಸ್ಕ್ಯಾನ್ ಮಾಡ್ತಾರೆ.
ಸ್ಕ್ಯಾನು ಮಾಡೋದಿಲ್ಲ, ಈಗ ಹೊಸದು ನಾವು ಆಧುನಿಕ ಪದ್ಧತಿ ತೊಗೊಂಡು ಸ್ಕ್ಯಾನ್ ಮಾಡ್ತೀವಿ ರೀ. ಆದ್ರೆ ಈಗ ವಿಜ್ಞಾನ ಏನು ಹೇಳ್ತಂದ್ರೆ ಮೂರಿಂದ ನಾಲ್ಕು ತಿಂಗಳಾದಮೇಲೆ ಮಗು ಹೊಟ್ಟೆಗಿದ್ದಾಗ ಅದಕ್ಕೆ ಬುದ್ಧಿ ಡೆವಲಪ್ ಆಗಿ ಸ್ಟಾರ್ಟ್ ಆಗ್ತದಂತೆ. ತಾಯಿ ಏನು ಸ್ಪಂದಿಸ್ತಾಳೋ ಅದಕ್ಕೆ ಅದು ಸ್ಪಂದಿಸ್ತದಂತೆ. ಅದು ಹಿಂದಾಗಿದ್ದೆಲ್ಲ ಸ್ಟೋರಿ ಅಂತಲ್ಲ, ಅವು ಆಗಿದ್ದು ನಿಜವಾಗವು. ಈಗ ನೀವು ನಾವು ಎಷ್ಟೋ ಜನ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ತೀವಿ. ನನ್ನ ಮಗನಿಗೆ ಶ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕೊಟ್ಟಿದ್ವಿ, ಈಗ ಹಿಂದೂಸ್ತಾನಿ ಶಾಸ್ತ್ರ ಹಾಡ್ತಾನೆ. ಭಗವದ್ಗೀತೆಯ ಶಾಸ್ತ್ರ ಕೊಟ್ಟಿದ್ದು ಅದನ್ನು ಹಾಡ್ತಾರೆ. ಅಂದರೆ ಯಾವುದು ಇದನ್ನೇ ಅಂತಲ್ಲ, ನಾವು ಏನು ಬೇಕೋ ಅದನ್ನು ಒಳ್ಳೆಯ ಸಂಸ್ಕಾರಗಳನ್ನು ಗರ್ಭದಲ್ಲೇ ಕೊಡ್ಬೋದು.
ನಾನು
ನಮ್ಮಲ್ಲಿ ಇವೇನು ಪುರಾತನ ಒಂದು ಶಾಸ್ತ್ರ ಅಂತ ಹೇಳ್ತೀವಿ, ಶಾಸ್ತ್ರಗಳೆಲ್ಲ ನಾವು ಭಕ್ತ ಪ್ರಹ್ಲಾದ ತೊಗೋಬೋದು, ಅಭಿಮನ್ಯು ತೊಗೋಬೋದು, ಇವೆಲ್ಲನೂ ಆಗಿರ್ತಕ್ಕಂಥ ಒಂದು ಇದನ್ನೇ. ಈಗ ನೀವು ನ್ಯಾಷನಲ್ ಜಿಯೋಗ್ರಫಿಕ್ ಆಗಲಿ, ಡಿಸ್ಕವರಿ ಆಗಲಿ, ಆ ಚಾನಲ್ಸಲ್ಲಿ ನೋಡಿದಾಗ ಈವನ್ ವಿಜ್ಞಾನಿಗಳು, ಯುರೋಪ್ ದೇಶದ ವಿಜ್ಞಾನಿಗಳು, ಜರ್ಮನಿ ದೇಶದ ವಿಜ್ಞಾನಿಗಳು, ಅಮೆರಿಕ ದೇಶದ ವಿಜ್ಞಾನಿಗಳು, ಮಕ್ಕಳು ಗರ್ಭದಲ್ಲಿಯೇ ತಾಯಿಯೊಂದಿಗೆ ಸ್ಪಂದಿಸ್ತವೆ. ತಾಯಿ ಒಂದು ಮನ ಮನಸ್ಸಿನ ಒಂದು ಇದಕ್ಕೆ ಅವು ಯಾವಾಗಲೂ ಸ್ಪಂದಿಸಿ ದುಃಖ ಸುಖ ದುಃಖಕ್ಕೆ ಅವು ಸ್ಪಂದಿಸ್ತಾವ ಅಂಥೇಳಿ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಈ ಸೀಮಂತ ಸಂಸ್ಕಾರ, ಗರ್ಭಿಣಿಯರಿಗೆ ಹರ್ಟ್ ಮಾಡಬಾರ್ದು, ಅವರಿಗೆ ದುಃಖ ಕೊಡಬಾರ್ದು, ಖುಷಿಯಿಂದ ಇರಬೇಕು ಅಂತ, ಮಗುನು ಒಳಗಡೆ ತಾನು ಆರೋಗ್ಯವಂತಾಗಿ ಬೆಳೀತದೆ ಅಂತ ಹೇಳಿ ಒಳ್ಳೆಯ ಆಹಾರ, ಒಳ್ಳೆಯ ವಿಹಾರ, ಯೋಗ ಇವೆಲ್ಲ ಕೊಡ್ತಿದ್ರು.
ಸ್ಕ್ಯಾನಿಂಗ್ ಸೆಂಟ್ರ್ ಅದ ನಿಮ್ಮಲ್ಲಿ?
ನಮ್ಮಲ್ಲಿ ಈಗ ಸ್ಟಾರ್ಟ್ ಮಾಡ್ತಾರೆ ರೀ. ಬಿ ಎಲ್ ಡಿ ಕಳಿಸ್ತೀವಿ ನಾವೆಲ್ಲ ಏನಿದ್ರು ಆ ಕಡೆ ಹಾಸ್ಪಿಟ್ಲಿಗೆ.
ಎಷ್ಟು ಬೆಡೆಡ್ ಅದ sir hospital?
One forty sir, ನೂರ ನಲ್ವತ್ತು bed hospital.
ಹ್ಯಾಂಗದ್ರ I P D sir?
I P D ಇರ್ತಾವೆ ಸರ್. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ವಿಶೇಷವಾಗಿ ಪಂಚಕರ್ಮ ಮಾಡ್ಸ್ಕೊಂಡ್ಮೇಲೆ ಮತ್ತೆ ನೆಕ್ಸ್ಟ್ ದಿನ ಬರೋದ್ರಿಂದ ಎಲ್ಲರೂ ಮಾಡಿಸ್ಕೊಂಡು
Local local ಹ್ಯಾಂಗೆ ರೆಸ್ಪಾನ್ಸ್ ಹ್ಯಾಂಗದ ಅಂತ?
ಚೆನ್ನಾಗಿದೆ ಸರ್. ಈಗ ಈಗ ಕಳೆದ ಒಂದು ಮೂರ್ನಾಲ್ಕು ವರ್ಷ ಕಂಪೇರ್ ಮಾಡಿದಾಗ ಈ ನಮ್ಮಲ್ಲಿ ಎರಡು ಮೂರು ತಿಂಗಳಿಂದ ಮೊದಲೇ ಹೇಳಿ ಪಾಳಿ ಹಚ್ಚಿ ಬರ್ಬೇಕಾಗ್ತದೆ ಪಂಚಕರ್ಮಕ್ಕೆ.
ಏನು ಎಷ್ಟು ಚಾರ್ಜಸ್ ಸರ್?
ಪಂಚಕರ್ಮ ಫೀಸ್ ಏನೈತಿ ಸರ್?
ಫೀಸ್ ಭಾಳ ಕಮ್ಮಿ ಅದ ಸರ್. ಈಗ ಒಂದು ರೇಟ್ ಚಾರ್ಟ ನಿಮ್ಗೆ ಕೊಡ್ತೀವಂತ.
ಇಲ್ಲ, ಸುಮ್ಮ ಅಪ್ರಾಕ್ಸಿಮೇಟ್ಲಿ.
ಈಗ ನಾವು ಒಂದು ವಾರ ಟ್ರೀಟ್ಮೆಂಟಿಗೆ ಭಾಳ ಅಂದ್ರೆ ಒಂದು ಎಲ್ಲ ಕಡೆ ಒಂದು ಐದಾರು ಸಾವಿರ ರೂಪಾಯಿ ಆದ್ರೆ ನಮ್ಮಲ್ಲಿ ಎರಡು ಮೂರು ಸಾವಿರ ರೂಪಾಯಿ ಮುಗಿದು ಹೋಗ್ತದೆ ರೀ, ಅರ್ಧ ರೇಟಲ್ಲಿ.
ನಮ್ಮ ಯೂಸುಫ್ಗೆ ಪ್ರಾಬ್ಲಮ್ ಅದ, ತೋರಿಸೋದದ.
ಇಲ್ಲ, ಎಷ್ಟೋ ಜನ ಮೀಡಿಯಾದವ್ರು ನಮ್ಮ ಹತ್ರ ಬಂದವ್ರು ಇದ್ದಾರೆ ರೀ, ಗೊತ್ತದ. ತಾವೆಲ್ಲರೂ ಪಂಚಕರ್ಮದ ಫೆಸಿಲಿಟಿ ತೊಗೊಂಡಾರದ್ರಿ. ಆಮೇಲೆ ಅದು
ಸರ್, ಈಗ ಹೆಚ್ಚು ಸಕ್ಕರೆ ಕಾಯಿಲೆ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಬಳಲುತ್ತರ ಸಂಖ್ಯೆ ಹೆಚ್ಚಾಗ್ತದೆ. ಅದು ಸಂಬಂಧಪಟ್ಟ ಆಯುರ್ವೇದದಾಗ ಏನಾದ್ರು?
ಇದಾವೆ ಸರ್. ನಾವು ಎಷ್ಟೋ ಜನದ್ದು ಶುಗರ್ ಒಂದು ಔಷಧಿಗಳನ್ನು ಕಡಿಮೆ ಮಾಡಿ ಕೇವಲ ನಮ್ಮ ಒಂದು ಜೀವನ ಶೈಲಿ ಬದಲಾವಣೆ ಮತ್ತು ಆಹಾರ ಪದ್ಧತಿ. ಆಯುರ್ವೇದದ ಆಧಾರ ಮೂರು ಸ್ತಂಭಗಳು. ಈಗ ನೋಡ್ರಿ, ನೀವೆಲ್ಲರೂ ಏನು ಕ್ಯಾಮ್ರಾ ಇಟ್ರಿ, ಅದಕ್ಕೆ ಎಷ್ಟು ಕಾಲ ಅದ ನೋಡ್ರಿ, ಮೂರೇ ಅದಾವೆ. ಹಂಗೆ ನಮ್ಮ ಜೀವನಕ್ಕೂ ಟ್ರೈಪಾಡ್ ಅಂತ ಕರಿತೀವಿ. ನಮ್ಮ ಜೀವನಕ್ಕೂ ಆಯುರ್ವೇದದಲ್ಲಿ ಹಳೆ ಹತ್ತು ಸಾವಿರ ವರ್ಷದಿಂದ ತ್ರಯೋಪಸ್ತಂಭ ಅಂತ ಕರೆದಾರೆ. ತ್ರಯೋಪಸ್ತಂಭ ಅಂದ್ರೆ ಮೂರು ಆಧಾರ ಸ್ತಂಭಗಳು: ಆಹಾರ, ನಿದ್ರೆ, ಬ್ರಹ್ಮಚರ್ಯ.
ಒಳ್ಳೆಯ ಆಹಾರ, ಒಳ್ಳೆ ರೆಸ್ಟ್ ಬೇಕು. ಆಮೇಲೆ ಬ್ರಹ್ಮಚರ್ಯ ಅಂತ ಲಗ್ನ ಮಾಡ್ಕೊಳ್ಳೋದಲ್ಲ, ಲಗ್ನ ಮಾಡ್ಕೊಳ್ಳೋದಲ್ಲ, ಹಾಗಿದ್ರೆ ಮತ್ತೆ ಜೀವನ ನಡೆಯಂಗಿಲ್ಲ, ಎಲ್ಲರೂ ಸ ಜಗತ್ತು ನಡೆಯಂಗಿಲ್ಲ. ಒಳ್ಳೆಯ ಒಂದು ಜೀವನ ಶೈಲಿಗೆ ಬ್ರಹ್ಮಚರ್ಯ ಅಂತಾರೆ. ಯಾರದೇ ಮನಸ್ಸು ನೋಯಿಸ್ಲಾರ್ದೆ, ಯಾವ ಪಾಪಕರ್ಮಗಳನ್ನ ಮಾಡಲಾರ್ದೆ, ನಾವು ಖುಷಿಯಾಗಿದ್ದು ಇದ್ದದಲ್ಲೇ ಖುಷಿಯಾಗಿರೋದಕ್ಕೆ ಬ್ರಹ್ಮವತ್ಯೋ ಚರತೀತಿ ಬ್ರಹ್ಮಚರ್ಯ ಅಂಥೇಳಿ ಒಂದು ಒಂದು life style, positive life style ಮಾಡೋದ್ರಿಂದ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಈ ವಿಶೇಷವಾಗಿ ತಾವಂತೂ ಯಾವಾಗ ಊಟ ಮಾಡ್ತಿರೋ, ಯಾವಾಗ ನಿದ್ದೆ ಮಾಡ್ತಿರೋ, ಹಾಂ ನೀವು ವಿಶೇಷವಾಗಿ ಕಾಳಜಿ ತಗೋಬೇಕು. ನಾವು ಅದಕ್ಕೆ ನಾವು ಸರ್ ಜೊತೆ ಮಾತಾಡ್ಕೊಂಡು.
ಸರ, ಅಲೋಪತಿಕ್ ಯಾಕೆ ಇಂಟ್ರು ಇಂಟ್ರೊಡ್ಯೂಸ್ ಮಾಡಿರಿ? ಪ್ಯೂರ್ಲಿ ಆಯುರ್ವೇದಿಕ್ ಆಗಿಲ್ಲ ಅಲ್ಲಿ ನಿಮ್ಮ ಹಾಸ್ಪಿಟಲ್. ಮೊನ್ನೆ ಮೊನ್ನೆ ಅಲೋಪತಿಕ್ ಇಂಟ್ರೊಡ್ಯೂಸ್ ಮಾಡಿರಿ,
ಹೌದು ಸರ್, ಹೌದು ಸರ್, ಇದು ಒಳ್ಳೆಯ ಪ್ರಶ್ನೆ ಇದೆ.
ಯಾಕೆ ಯಾಕೆ ರೀಸನ್?
ಎಷ್ಟೋ ಜನ ಏನಾಗ್ತೈತೆ ಸರ್ ಈ ಭಾಗದಲ್ಲಿ ಸರ್, ಈಗ ನೀವೇನಿದು ಸೌತ್ ಬಿಜಾಪುರ ಅಂತ ಕರಿತೀರಿ, ಇದು ನಾರ್ತ್ ಸರ್, ಇದು
ನಾರ್ತ್ ಬಿಜಾಪುರ.
ಈ ಕಡೆದು, ಹಾಂ ಇದು ಸೌತ್ ಅದ. ನಾವು ಈ ಸೌತ್ ಬಿಜಾಪುರ ಕಡೆ ಯಾವುದೇ ಒಂದು ದೊಡ್ಡ ಹಾಸ್ಪಿಟ್ಲ್ ಇರಲ್ಲ ಸರ್. ಆಮೇಲೆ ಇದ್ದು ಕೂಡ ಎಲ್ಲ ಪ್ರೈವೇಟ್ ಒಂದು ಖಾಸಗಿ ಇದ್ದಿದ್ದು ಅಲ್ಲಿ ಸ್ವಲ್ಪ ಫೆಸಿಲಿಟಿಗಳು ಒಂದೊಂದು ಹಾಸ್ಪಿಟ್ಲಿಗೆ ಒಂದು ಫೆಸಿಲಿಟಿ ಇದ್ರೆ ಇನ್ನೊಂದು ಫೆಸಿಲಿಟಿ ಇರ್ತಿಲ್ಲ. ಫಾರ್ ಎಕ್ಸಾಂಪಲ್ ಒಂದು ಆರ್ಥೋಪೆಡಿಕ್ ಇರ್ತಿತ್ತು, ಒಂದು ನ್ಯೂರೋ ಇರ್ತಿತ್ತು, ಒಂದು ಜನರಲ್ ಮೆಡಿಸಿನ್ ಇರ್ತಿತ್ತು. ಬಟ್ಟು ನಮ್ಮಿಬ್ಬರು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನು ವಿಚಾರ ಮಾಡಿದ್ರು ಅಂದ್ರೆ, ಈ ಭಾಗದಲ್ಲಿ ಯಾವುದೇ ದೊಡ್ಡ ಹಾಸ್ಪಿಟ್ಲ್ ಇಲ್ಲ, ಆ ಕಡೆ B L D medical college ಇದೆ, ಆ ಕಡೆ ಅಲಮಿನ್ ಮೆಡಿಕಲ್ ಕಾಲೇಜ್ ಇದೆ. ಇಲ್ಲಿ ಅಲೋಪತಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ತುರ್ತು ಪರಿಸ್ಥಿತಿ ಇದ್ದಾಗ ಜನಗಳಿಗೆ, ಹಾಂ ಸರ್,
ಅಲ್ಲ, ಕೌನ್ಸಿಲ್ದವ್ರು ಅಂದರೆ ಕೌನ್ಸಿಲ್ದವರು ಅದು ಏನು ಅದು ಇದು ಅಬ್ಜೆಕ್ಷನ್ ಮಾಡಿರ್ಬೋದಲ್ಲ.
ಮಾಡಂಗಿಲ್ಲ ಸರ್. ಯಾಕಂದ್ರೆ ಈಗ ಎರಡು ಸಾವಿರ ಇಪ್ಪತ್ನಾಲ್ಕರದ ಎಮ್ ಎಸ್ ಆರ್ ಪ್ರಕಾರ ನಮ್ಮದು National Council of Indian System of Medicine ಅಂತ ಒಂದು ದೇಶದ ಒಂದು ಕೌನ್ಸಿಲ್ ಇದೆ, ಆರೋಗ್ಯ ಕೌನ್ಸಿಲ್ ನಮ್ಮ ಆಯುರ್ವೇದದ್ದು. ಅವ್ರ ಪ್ರಕಾರ ಈಗ ಎಲ್ಲ ಆಯುರ್ವೇದ ಆಸ್ಪತ್ರೆಗಳಲ್ಲೂ ಒಂಬತ್ತು ಸ್ಪೆಷಾಲಿಟಿ ಒಳಗೆ ಇಂಟಿಗ್ರೇಷನ್ ಬೇಕು ಅಂತ. ಅಂದರೆ ಎಮರ್ಜೆನ್ಸಿ ಸರ್ವಿಸಸ್ ಬಂದಾಗ ಕೂಡ ಅವ್ರು ಮಾಡ್ಬೋದು ಅಂತೇಳಿ. ತಾವು ಹಿರಿಯರ ಪತ್ರಕರ್ತರಿದ್ದೀರಿ, ತಮ್ಗೆ ಗೊತ್ತು, ಹಿಂದಿನ ಒಂದು ಸಿ ಸಿ ಎಮ್ ಇದ್ದಾಗ ಅದು ಅಬ್ಜೆಕ್ಷನ್ ಇತ್ತು. ಯಾಕಂದರೆ ಆಯುರ್ವೇದದಲ್ಲಿ ಪ್ಯೂರ್ ಆಯುರ್ವೇದ ಮಾಡಬೇಕಂತ ಇತ್ತು. ಆದರೆ ಈಗ ನಮ್ಮದು ಭಾರತದ ಒಂದು ಏಕೀಕರಣದಲ್ಲಿ ಈಗ ಹೊಸ ಇಂಟಿಗ್ರೇಷನ್ ಬಂದ ಸ್ಟೈಲ್ ಬಂದಾಗ ಒಂದೇ ಸೂರಿನಡಿ ಎಲ್ಲ ಫೆಸಿಲಿಟಿ ಸಿಗಬೇಕು ಅಂಥೇಳಿ ಏನು ಇಂಡಿಯಾ ನಮ್ಮದು ಇಂಡಿಯನ್ ಗೌರ್ಮೆಂಟ್ ಪ್ಲ್ಯಾನ್ ಮಾಡ್ತಲ್ಲ, ಅದಕ್ಕೆ ನಾವು ಇಲ್ಲೇ ಬೇಸಿಕ್ ಫೆಸಿಲಿಟೀಸ್ ಅಲೋಪತಿ ಕೂಡ ಇರಲಿ, ಜನಕ್ಕೆ ಬಂದ ಯಾವಾಗ ಎಮರ್ಜೆನ್ಸಿ ಬೇಕಾದಾಗ ಇರಲಿ, ಯಾಕಂದ್ರೆ ಎಲ್ಲನೂ ನಾವು ಆಯುರ್ವೇದದಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಕೆಲವೊಂದು ಎಮರ್ಜೆನ್ಸಿಗಳನ್ನು ಅಂಥೇಳಿ. ಆಮೇಲೆ ಒಂದು ಕಡಿಮೆ ರೇಟ್ದಲ್ಲಿ ನೀವು ಬಿ ಎಲ್ ಎಲ್ ಗುರ್ತಿದೆ ತಮಗೂ ಈಗ ಅದು ಏನೋ ಒಂದು ಹೆಲ್ತ್ ಕಾರ್ಡ್ ಅಂತ ಕೊಟ್ಟು ಎಲ್ಲ ಫೆಸಿಲಿಟೀಸ್ ಕೊಡ್ತಾ ಇದ್ದಾರಲ್ಲ, ಆ ಥರ ಬಡಬಗರಿಗೆ ಈ ಕಡೆ ಸ್ವಲ್ಪ ಅಲೋಪತಿ ಇಲ್ಲೇ ಸರಿಗೆ ಹೇಳಿ ಅದನ್ನು ಮಾಡಿಸ್ಬೇಕು ಸರ್.
ಆ ಕಾರ್ಡ್ ಇಲ್ಲೇ ನಡೀತದೇನು ರೀ ಇಲ್ಲೇ ನಿಮ್ಮ ಹಾಸ್ಪಿಟಲ್?
ಈಗ ನಮ್ಮ ಪಂಚಕರ್ಮದ್ದು
ಕರ್ನಾಟಕದ.
ಪಂಚಕರ್ಮಕ್ಕೆ ಏನ್ ನಡೀತದಂತ ಅವ್ರ ಲೆಕ್ಕ.
ಅದನ್ನು ಮಾತಾಡ್ಬೋದು ಸರ್, ಮ್ಯಾಗ ಮಾತಾಡಿ ಅದನ್ನು ಸ್ವಲ್ಪ ಮಾಡಿಸ್ಕೊಡ್ಬೋದು ಫೆಸಿಲಿಟಿ.
ಆಮೇಲೆ ಸರ್ ಈಗ ಸ್ಟೆರ
ಸರ್, ಈಗ ಮಲ್ಟಿನ್ಯಾಷನಲ್ ಕಂಪನಿಗಳಿಂದ ಆಯುರ್ವೇದದ ಹೆಸರಲ್ಲಿ ಡೈವರ್ಟ್ ಮಾಡ್ತಾ ಇರುವಂಥದ್ದು ನಡೀತಾ ಇದೆ.
ಹಾಂ ಸರ್, ಹೌದು ಸರ್.
ಅದರಿಂದಾಗಿ ಆಯುರ್ವೇದ ಚಿಕಿತ್ಸೆ ಪಡೆಯುವವರ ಸಂಖ್ಯೆ ಏನಾದರೂ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆಯಾ?
ನನಗೇನು ಹಂಗೆ ಅನ್ಸೋಲ್ಲ ಸರ್, ಯಾಕಂದ್ರೆ ನಾನು ಎರಡು ಸಾವಿರ ಹದಿನೇಳರ ಬಂದಾಗ ಮತ್ತು ಈಗ ನೋಡಿದಾಗ ಗಣನೀಯವಾಗಿ ಹೆಚ್ಚಾಗ್ತದೆ. ಆದರೆ ನೀವು ಹೇಳ್ತಾ ಇರೋದು ಮೆಡಿ ಮಲ್ಟಿನ್ಯಾಷನಲ್ ಕಂಪ್ನಿ ಅಂತಂದ್ರೆ ಈಗ ಆಯುರ್ವೇದದ್ದು ಒಂದು ಬೆಳೆಸೋದಕ್ಕೆ ಒಂದು ಅತಿ ಕಮರ್ಷಿಯಲ್ ಲೆವೆಲ್ ಹೊಂಟಿದ್ದಾರೆ, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಪತಂಜಲಿ.
ಆದರೆ ಇಂಥ ಒಂದು ಏನು ಎಪ್ಪತ್ತು ವರ್ಷದ ಒಂದು ಸಂಸ್ಥಾನ ನಮ್ಮದು ಕಾಲೇಜ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸ್ಟಾರ್ಟ್ ಆಗಿತ್ತು, ಇವತ್ತು ಎಪ್ಪತ್ತು ವರ್ಷ ಮುಗೀತು. ಇಲ್ಲಿ ಎಲ್ಲ ನುರಿತ ವೈದ್ಯರಿದ್ದಾರೆ, ಎಷ್ಟೋ ಜನ ಪಿ ಎಚ್ ಡಿ ಇದ್ದಾರೆ, ಎಷ್ಟೋ ಜನ ಎಮ್ ಡಿ ಇದ್ದಾರೆ. ನೀವು ಯಾವ ಮಲ್ಟಿನ್ಯಾಷನಲ್ ಕಂಪ್ನಿ ಬಗ್ಗೆ ಮಾತಾಡಕತ್ತೀರಿ ಅಂತ ನನಗೆ ಗೊತ್ತಾಯಿತು, ಹೆಸರು ತೊಗೊಳಂಗಿಲ್ಲ. ಅಲ್ಲಿ ಕಲಿಲಾರ್ದವ್ರು ಇರ್ಬೋದು, ಕಲ್ತವ್ರು ಇರ್ಬೋದು, ಅಥವಾ ಅದನ್ನೇನೋ ಒಂಥರ ಕಾಸ್ಮೆಟಾಲಜಿ ಅಥವಾ ಸ್ಪಾ ಅಂತೇಳಿ ಬಿಸ್ನೆಸ್ ಮಾಡ್ತಾರೆ. ಬಟ್ ನಮ್ದು ಹಂಗಲ್ಲ. ಈ ಪೆರು ದೇಶದ ನಾಗರಿಕನ ಹೆಂಗೆ ಹೇಳಿದೆ ಅಂದ್ರೆ, ನಿಮ್ಮ ಯಾವುದೇ ತೈಲಗಳು ಅಭ್ಯಂಗ ಮಾಡ್ತಕ್ಕಂಥ ಒಂದು ಆಯಿಲ್ಗಳು ಅವು ಏನು ಚಲೋ ವಾಸನೆ ಬರಂಗಿಲ್ಲ ರೀ, ಕೆಟ್ಟ ವಾಸನೆ ಬರ್ತಾವ ಅಂತಂದ್ರೆ ನಮ್ಮದು ಸ್ಪಾ ಅಲ್ಲಪ್ಪ ಅಂತ ಹೇಳಿದೆ ನನಗೆ. ನಮ್ಮ ಸ್ಪಾ ಅಂತಂದ್ರೆ ಅವರು ಸ್ಪ ನಿಮಗೆ ಅಟ್ರ್ಯಾಕ್ಟ್ ಮಾಡ್ಲಿಕ್ಕೆ ಆ ಥರ ಮಾಡ್ತಾರೆ. ನಮ್ಮದು ಶಾಸ್ತ್ರೋಕ್ತವಾಗಿ ಆಯುರ್ವೇದ ಗಿಡಮೂಲಿಕೆ ಹಾಕಿ ಮಾಡೋದ್ರಿಂದ ಅದ್ರದ್ದು ಅಷ್ಟು ಸ್ಮೆಲ್ ಇರಲಿಕ್ಕಿಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಅವ ಅದ ಅಂದ, ನನಗೆ ನಡ್ಯಾಕೆ ಬರ್ತಿಲ್ಲ, ನಾವು ಉಪ್ಲಿ ಊರು ಹಚ್ಚಿ ಬಂದೆ ಅಂದರೆ ಕ್ವಾಲಿಟಿ, ಕ್ವಾಂಟಿಟಿ ಅಥವಾ ಅದ್ರದ್ದು ಪ್ರೆಸೆಂಟೇಷನ್ ಅಲ್ಲ. ಎಷ್ಟೋ ಜನ ಹೇಳ್ತಾರೆ, ಸರ್ ನಿಮ್ದು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು ರೀ, ಹೈಜೀನ್ ಆಗಬೇಕು ಹಂಗಂತ ಮಾಡ್ತಾಯಿದ್ದೀವಿ. ಯಾಕಂದರೆ ಯಾವುದೇ ಒಂದು ಒಂದು ಏನು ಬೆಳವಣಿಗೆ ಆಗ್ಬೇಕಾದ್ರೆ ಓವರ್ನೈಟ್ ಆಗೋದಿಲ್ಲ. ಬಟ್ ಗ್ರ್ಯಾಜುವಲಿ ನೀವು ಲಾಸ್ಟ್ ಟೈಮ್ ಬಂದಾಗಿಂದ ಈಗ ನೋಡಿದಾಗ ಕ್ಯಾಂಪಸ್ ನೋಡ್ತಾ ಇದ್ದೀರಿ, ಪಂಚಕರ್ಮ ಫೆಸಿಲಿಟಿ ನೋಡ್ತಾ ಇದ್ದೀರಿ, ಇನ್ನೂ ಮುಂದೆ ಮಾಡ್ಬೇಕಂತ ಭಾಳ ಇದೆ. ಆಮೇಲೆ ಇವರು ಈ ಪೇಷಂಟಿಂದ ಒಂದು ಫಾಲೋಅಪಿಂದ, ಯಾಕಂದರೆ ಮುಖ ಪರಿಚಯ ಅಥವಾ ಮುಖದಿಂದ ಹೇಳೋದ್ರಿಂದ ಬೇರೆ ರೋಗಿಗಳು ಆ ದೇಶದಿಂದ ಬರೋದಕ್ಕೆ ರೆಡಿಯಾಗಿದ್ದಾರೆ. ಯಾಕಂದರೆ ನನಗೆ ಡಾಕ್ಟರ್ I M Gupta ಅಂತ ಎಮ್ ಬಿ ಎಸ್ಸಿಂದ, ಪೆರು ಎಮ್ ಬಿ ಎಸ್ಸಿಂದ ಫೋನ್ ಮಾಡಿದ್ದು ನನಗೆ ಮೊನ್ನೆ, ಸರ್ ನಿಮ್ಮ ಹಾಸ್ಪಿಟ್ಲಲ್ಲಿ ಚಲೋ ಫೀಡ್ಬ್ಯಾಕ್ ಬಂದಿದೆ ನಮ್ಮ ಪೇಷಂಟ್ದು, ನಮ್ಮ ದೇಶದಿಂದ ಇನ್ನಷ್ಟು ಪೇಷಂಟ್ ನಿಮ್ಮ ಕಡೆ ಬರ್ತಾರಾ, ಅವರಿಗೆ ನೀವು ಅಲ್ಲಿ ಸರಿಯಾಗಿ ಸುರಕ್ಷತೆ ಮತ್ತು ಇದೆಲ್ಲ ಇರಾಕ್ ಜಾಗ ಸರಿಯಾಗಿ ಸರಿಯಾಗಿ ಮಾಡಿರಲ್ಲ ಅಂತ ಗೊತ್ತಾಗಿದೆ ನಮಗೆ, ಕಳಿಸ್ತೀವಿ ಅಂತ ಹೇಳಿದರು. ಸೊ ಆ ಥರ ಮಲ್ಟಿನ್ಯಾಷನಲ್ ಕಂಪ್ನಿಗಳದ್ದೇ ಬೇರೆ, ಶಾಸ್ತ್ರೋಕ್ತವಾಗಿ ನಮ್ದಿರ್ಬೋದು, ಎಸ್ ಡಿ ಎಮ್ ಉಡುಪಿ ಇರ್ಬೋದು, ಹಾಸನ ಇರ್ಬೋದು, ಉಜಿರೆ ಇರ್ಬೋದು, ಅಥವಾ ಕೆ ಎಲ್ ಇ ಬೆಳಗಾವಿ ಇರ್ಬೋದು, ಬಾಗಲಕೋಟೆಯಲ್ಲಿ ಬಿ ವಿ ಸಂಘದ ಆಯುರ್ವೇದ ಹಾಸ್ಪಿಟಲ್ ಇರ್ಬೋದು, ಈ ಥರದಲ್ಲಿ ಎಲ್ಲ ಈ ಥರ ಆ ಥರ ಆಗಲಿಕ್ಕಿಲ್ಲ ಸರ್. ಯಾಕಂದರೆ ಶಾಸ್ತ್ರೋಕ್ತವಾಗಿ ಕಲ್ತವ್ರು ಇರ್ತಾರಲ್ಲ, ಅವರು ಸರಿಯಾಗೇ ಮಾಡ್ತಾರೆ ಪಂಚಕರ್ಮ.
Surabhi Handloom and Handicraft Expo now in Vijayapura. New variety stock arrived. Indian biggest handloom handicraft exhibition cum sale. Vijayapura ದಲ್ಲಿ shopping ಉತ್ಸವ. Surabhi Handloom and Handicraft Shopping Expo ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರಂಭ ದಿನಾಂಕ ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ. ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಮೂವತ್ತರವರೆಗೆ. Surabhi Handloom and Handicraft Expo ಈಗ ನಿಮ್ಮ ವಿಜಯಪುರದಲ್ಲಿ. ಮನೆಗೆ ಬೇಕಾಗುವ ಎಲ್ಲ ಸಾಮಾನುಗಳು ಒಂದೇ ಸೂರಿನಲ್ಲಿ ಲಭ್ಯ. ಸುಮಾರು ಐವತ್ತು ಸಾವಿರ ವಸ್ತುಗಳ ದಾಸ್ತಾನವಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಲು ವಿನಂತಿ. ನಮ್ಮಲ್ಲಿ ಸಿಗುವ ಗೃಹ ಉಪಯೋಗಿ ವಸ್ತುಗಳೆಂದರೆ ಫ್ರೇಮ್ ಕಂಚಿನ ಪ್ರತಿಮೆಗಳು, ಮರದಲ್ಲಿ ಕೆತ್ತನೆ ಮಾಡಿದ ಮೂರ್ತಿಗಳು, ಮೀರತನ ಖಾದಿ ಶರ್ಟ್ ಮತ್ತು ಕುರ್ತಾಗಳು, ದೆಹಲಿ, ಮುಂಬೈ, ರಾಜಸ್ಥಾನ್ ರೆಡಿಮೇಡ್ ಉಡುಪುಗಳು, ಬೆಂಗಾಲ್ ಕಾಟನ್, ಇಳಕಲ್, ಹೈದರಾಬಾದ್ ಸೀರೆಗಳು, ಜೆರಾಕ್ಸ್ ಫೋಟೋ ಫ್ರೇಮ್ ಮತ್ತು ಹೂವಿನ ಕುಂಡಗಳು, ಟೀರಾ ಕೋಟಾಕ್ ಜ್ಯುವೆಲರಿ ಲಾಕ್ ಬಳೆಗಳು, ಹರಿಯಾಣ ಹ್ಯಾಂಡ್ಲೂಮ್ ಮತ್ತು ಕಾಟನ್ ಸಿಲ್ಕ್ ಉಡುಪುಗಳು, ಕಬ್ಬಿಣ ಮತ್ತು ಮರದಲ್ಲಿ ಮಾಡಿರುವ ಪೀಠೋಪಕರಣಗಳು, ಬೋದಾನ್ ಕಾರ್ಪೆಟ್, ಹೈದರಾಬಾದ್ ಮುತ್ತುಗಳು, ಮತ್ತು ಕಲಾತ್ಮಕ ಜ್ಯುವೆಲ್ಲರಿ, ದೆಹಲಿಯ ನೈಟ್ ಡ್ರೆಸ್ಗಳು, ಕಾಶ್ಮೀರದ ಉಡುಪುಗಳು, ಸಾರಾನ್ಪುರದ ಮರದ ಪೀಠೋಪಕರಣಗಳು, ಒಂದು ಗ್ರಾಂ ಚಿನ್ನದ ಮೆಟಲ್ಸ್ ಜ್ಯುವೆಲ್ಲರಿ, ಸಾಕ್ಸ್ ಮತ್ತು ಒಳ ಉಡುಪುಗಳು, ಶಾಂತಿನಿಕೇತನ ವಿವಿಧ ಬ್ಯಾಗ್ಗಳು, ಗಿಫ್ಟ್ ಉತ್ಪನ್ನಗಳು, ಚನ್ನಪಟ್ಟಣದ ಆಟಿಕೆ ವಸ್ತುಗಳು, ಪರ್ಸ್, ಬ್ಯಾಗ್ಗಳು, ಅನೇಕ ತರಹದ ವಸ್ತುಗಳು ಒಂದೇ ಸೂರಿನಲ್ಲಿ ಲಭ್ಯ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಕುಟುಂಬದ ಜೊತೆಗೆ ಇಂದೇ ಬನ್ನಿ, ಶಾಪಿಂಗ್ ಮಾಡಿ ಆನಂದಿಸಿರಿ. ನಮ್ಮಲ್ಲಿ ಫೋನ್ ಪೇ, ಗೂಗಲ್ ಪೇ ಸೇರಿದಂತೆ ಎಲ್ಲ ಆನ್ಲೈನ್ ಪೇಮೆಂಟ್ ಸೌಲಭ್ಯ ಕೂಡ ಇದೆ. ಸ್ಥಳ: Surabhi Handloom and Handicraft Shopping Expo, open exhibition ground, B L D E engineering college ಎದುರುಗಡೆ, ಆಶ್ರಮ್ ರೋಡ್, vijayapura. vijayapura ದಲ್ಲಿ ಭವ್ಯ ಶಾಪಿಂಗ್ ಉತ್ಸವ, ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ.